ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಉದ್ಯಮಗಳಿಗೆ ಭರವಸೆಯೇ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದಿಂದ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದರಲ್ಲೂ ಸರ್ಕಾರದ ನೀತಿಗಳು ಗೊಂದಲಮಯವಾಗಿವೆ. ಇದರಿಂದಾಗಿ ನಮ್ಮ ರಾಜ್ಯದಲ್ಲಿದ್ದ ಹಲವು ದೊಡ್ಡ ದೊಡ್ಡ ಕಾರ್ಖಾನೆಗಳು, ಕಂಪನಿಗಳು, ಸ್ಟಾರ್ಟ್ಅಪ್ಗಳು ಹೊರ ರಾಜ್ಯಗಳಿಗೆ ಗುಳೆ ಹೋಗುತ್ತಿವೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ಉದ್ಯಮ ಸ್ನೇಹಿ ರಾಜ್ಯ ಎಂಬ ಹೆಸರನ್ನ ಪಡೆದಿತ್ತು. ಆದರೆ ಇಂದು ಕಾಂಗ್ರೆಸ್ ಸರ್ಕಾರದ ಅವ್ಯವಸ್ಥೆಗೆ ಆ ಪಟ್ಟ ಕಳೆದುಕೊಂಡ ಕಾರಣ ರಾಜ್ಯದ ಯುವಕರು ತತ್ತರಿಸಿ ಹೋಗಿದ್ದಾರೆ. ನಮ್ಮ ಬೆಂಗಳೂರು ಸಿಲಿಕಾನ್ ಸಿಟಿ. ಇದು ಕೇವಲ IT ಕಂಪನಿಗಳ ಕೇಂದ್ರವಾಗಿರದೆ ಲಕ್ಷಾಂತರ ಯುವಕರಿಗೆ ಭರವಸೆಯ ನೆಲೆಯಾಗಿತ್ತು. ಆದರೆ ಇಂದು ಸ್ಟಾರ್ಟ್ಅಪ್ಗಳು ತೆಲಂಗಾಣಕ್ಕೆ, ಉದ್ಯಮಗಳು ತಮಿಳುನಾಡಿಗೆ, ಉತ್ಪಾದನಾ ಘಟಕಗಳು ಗುಜರಾತ್ನತ್ತ ಮುಖ ಮಾಡುತ್ತಿವೆ. ಇದಕ್ಕೆಲ್ಲ ಮೂಲ ಕಾರಣ ಕಾಂಗ್ರೆಸ್ ಸರ್ಕಾರದ ಅಸ್ಪಷ್ಟ ಕೈಗಾರಿಕಾ ನೀತಿಗಳು, ಅಧಿಕಾರಶಾಹಿ ಅಡೆತಡೆಗಳು, ಅನಗತ್ಯ ಗೊಂದಲಗಳು ಮತ್ತು ವಿದ್ಯುತ್ ದರ ಏರಿಕೆಯಂತಹ ನಿರ್ಧಾರಗಳು ಉದ್ಯಮಿಗಳನ್ನ ಹೈರಾಣಾಗಿಸಿವೆ. ಇವತ್ತು ಕಮಿಷನ್ ದಂಧೆ ಇಲ್ಲದೆ ಯಾವ ಕೆಲಸವೂ ಆಗ್ತಾ ಇಲ್ಲ ಅಂತ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ಹೇಳ್ತಿದ್ದಾರೆ. ಕೈಗಾರಿಕಾ ವಲಯದ ಪ್ರಮುಖರು ಈ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಪೀಣ್ಯ ಕೈಗಾರಿಕಾ ಸಂಘದ ಅಧ್ಯಕ್ಷರೇ ಕಾಂಗ್ರೆಸ್ ಸರ್ಕಾರದ ನೀತಿ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. Hero Motor, Kaynes Technology, Foxconn, Google Pixel plant ಸ್ಥಾಪಿಸಲು ಮುಂದಾಗಿದ್ದ ಕೇನ್ಸ್ ಟೆಕ್ನಾಲಜಿ, ಫ್ಲಿಪ್ಕಾರ್ಟ್ ಹೂಡಿಕೆ ಮಾಡಲು ಹೊರಟಿದ್ದ ಕಾರ್ಖಾನೆಗಳು ವಿದ್ಯುತ್ ಕೊರತೆ, ನೀರಿನ ಕೊರತೆ, ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬೇಸತ್ತು ಕರ್ನಾಟಕ ತೊರೆದು ಬೇರೆ ರಾಜ್ಯಗಳತ್ತ ಮುಖ ಮಾಡಿತ್ತು. ಇದೀಗ ಹುಲಿ ದೇಸಿ ರಮ್ಗೂ ಸಂಕಷ್ಟ ಎದುರಾಗಿದ್ದು ಅನ್ಯ ರಾಜ್ಯಕ್ಕೆ ಶಿಫ್ಟ್ ಆಗಲು ಸಿದ್ಧವಾಗಿದೆ. ಇದು ಸಿದ್ದರಾಮಯ್ಯ, ಡಿಕೆಶಿ ಅವರ ಗ್ಯಾರಂಟಿ, ಉದ್ಯೋಗ ಕಡಿತದ ಗ್ಯಾರಂಟಿ, ಆರ್ಥಿಕ ಕುಸಿತದ ಗ್ಯಾರಂಟಿ. ಇದೇ ಕಾಂಗ್ರೆಸ್ ಸರ್ಕಾರದ ಮೂಲ ಗ್ಯಾರಂಟಿ. ನಮ್ಮ ಕೈಗಾರಿಕೆಗಳನ್ನ ರಕ್ಷಿಸಲು, ನಮ್ಮ ಯುವಕರಿಗೆ ಉದ್ಯೋಗಗಳನ್ನ ಸೃಷ್ಟಿಸಲು ಮತ್ತು ರಾಜ್ಯದ ಆರ್ಥಿಕತೆಯನ್ನ ಪುನರುಜ್ಜೀವನಗೊಳಿಸಲು ಬಿಜೆಪಿಯಂತಹ ಬಲವಾದ ಮತ್ತು ದೂರದೃಷ್ಟಿಯ ಸರ್ಕಾರ ಬೇಕಿದೆ.